ಪ್ರಿಯ ವೀಕ್ಷಕರೇ, C9 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದಂತ ಹಗರಣವನ್ನ ಕೇವಲ ವಾಲ್ಮೀಕಿ ಹಗರಣ ಎಂಬ ಹೇಳಿಕೆ ಕೊಡುವುದನ್ನು ನಿಲ್ಲಿಸುವಂತೆ ಚಂದ್ರಶೇಖರ್ ವಜ್ಜಲ್ ಆಗ್ರಹ. ಸುರಪುರ ಕರ್ನಾಟಕ ರಾಜ್ಯದ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂಥ 187 ಕೋಟಿ ಹಗರಣವನ್ನು ಕರ್ನಾಟಕ ರಾಜ್ಯದ ಸಚಿವರು, ಶಾಸಕರು, ವಿರೋಧ ಪಕ್ಷದ ನಾಯಕರು ಕೆಲವೊಂದು ಮಾಧ್ಯಮಗಳಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂಥ ಹಗರಣ ಎನ್ನುವ ಬದಲು ವಾಲ್ಮೀಕಿ ಹಗರಣ ಎಂದು ಹೇಳಿಕೆ ಕೊಡುತ್ತಿರುವುದರಿಂದ ಇಡೀ ಪ್ರಪಂಚಕ್ಕೆ ಮಹಾಕಾವ್ಯ ಕೊಟ್ಟಂಥ ಮಹಾನ ಚೇತನ ಮತ್ತು ಖುಷಿಯಾಗುವಂಥ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂಥ ಹಗರಣವನ್ನು ಪದೇ ಪದೇ ವಾಲ್ಮೀಕಿ ಹಗರಣ ಎಂದು ಹೇಳಿಕೆ ನೀಡುವುದನ್ನು ನಿಲ್ಲಿಸುವಂತೆ ಮಹರ್ಷಿ ವಾಲ್ಮೀಕಿ ನಾಯಕರ ಸಂಘ ಕಕ್ಕೇರ ವಲಯ ಅಧ್ಯಕ್ಷ ಚಂದ್ರಶೇಖರ್ ವಜ್ಜಲ್ ಅವರು ಮಾಧ್ಯಮ ಹೇಳಿಕೆ ನೀಡುವುದನ್ನು ನಿಲ್ಲಿಸುವಂತೆ ಆಗ್ರಹ ಮಾಡಿದರು. ವರದಿಗಾರರು ಮೌನೇಶ್ ಆರ್ ಬೋಹಿ.
ನಮಸ್ಕಾರ, ನಾನು ಚಂದ್ರಶೇಖರ್ ಆರ್ ವಜ್ಜಲ್, ಕಕ್ಕೇರ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರು. ಮಾಧ್ಯಮ ಮಿತ್ರರಲ್ಲಿ ಹಾಗೂ ಜನಪ್ರತಿನಿಧಿಗಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳೋದಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ವಾಲ್ಮೀಕಿ ನಿಗಮದಲ್ಲಾಗಿರುವಂತಹ ಹಗರಣದ ಬಗ್ಗೆ ಮಾಧ್ಯಮ ಮಿತ್ರರು ಹಾಗೂ ಜನಪ್ರತಿನಿಧಿಗಳು ಬಳಸುವಂತಹ ಪದ ಏನಾಗಿದೆ ಅಂತಾರೆ, ಕೇವಲ ವಾಲ್ಮೀಕಿ ಹಗರಣ ಅನ್ನುವಂತಹ ಪದವನ್ನು ಬಳಕೆ ಮಾಡ್ತಿದ್ದಾರೆ. ಇದು ಸರಿಯಾದಂತಹ ಕ್ರಮ ಅಲ್ಲ. ಯಾಕಂದ್ರೆ ಈ ವಾಲ್ಮೀಕಿ ಋಷಿಗಳನ್ನಪ್ಪ ಈ ದೇಶಕ್ಕೆ ಮಹಾನ್ ಕಾವ್ಯ ನೀಡಿದಂತ ಒಬ್ಬ ಮಹಾನ್ ವ್ಯಕ್ತಿ, ಚೇತನ. ಆ ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿ ಹೆಸರನ್ನು ಬಳಕೆ ಮಾಡುವಂತಹ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ವಹಿಸಬೇಕನ್ನ ವಿನಂತಿಯನ್ನು ಮಾಡಿಕೊಡ್ತೇನೆ. ಯಾಕಂತಂದ್ರೆ ವಾಲ್ಮೀಕಿ ನಿಗಮದಲ್ಲಾಗಿರುವಂತಹ ಹಗರಣ ಅನ್ನುವಂಥ ಪದ ಬಳಕೆ ಮಾಡ್ತಾರೆ. ಅದರ ಬದಲಾಗಿ ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣ ಅಂತಂದ್ರೆ ನಮ್ಮ ವಾಲ್ಮೀಕಿ ಋಷಿಗಳಿಗೆ ಮಾಡಿದಂತ ಅವಮಾನ ಆಗ್ತದೆ. ದಯವಿಟ್ಟು ಏನಂತಂತಂದ್ರೆ ಮಾಧ್ಯಮ ಮಿತ್ರರಲ್ಲಿ, ಜನಪ್ರತಿನಿಧಿಗಳಲ್ಲಿ ವಿನಂತಿ ಮಾಡಿಕೊಳ್ಳೋದಂತಂದ್ರೆ, ದಯವಿಟ್ಟು ಏನಪ್ಪ ಅಂದ್ರೆ ವಾಲ್ಮೀಕಿ ಹಗರಣದ ಬದಲಾಗಿ, ವಾಲ್ಮೀಕಿ ಹಗರಣ ಬದಲಾಗಿ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಹಗರಣ ಅಂತ ಅನ್ನುವಂತ ಪದ ಬಳಕೆ ಮಾಡಬೇಕು ಅಂತಲೇ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.